ಭರತನು ರಾಮನ ಅನುಪಸ್ಥಿತಿಯಲ್ಲಿ ಅಯೋಧ್ಯೆಗೆ ಹಿಂದಿರುಗಿದಾಗ ಎಲ್ಲೆಡೆ ಕತ್ತಲೆಯಂತೆ ದುಃಖ ಮಡುಗಟ್ಟಿತ್ತು. ತಾಯಿ ಕೈಕೇಯಿ ಮಾಡಿದ ದುಷ್ಕೃತ್ಯಗಳನ್ನು ಕೇಳಿ ಅವನು ಅಸಹನೆಗೊಂಡನು. ತಾನೂ ರಾಜಪದವನ್ನು ತ್ಯಜಿಸುವ ನಿರ್ಧಾರ ಮಾಡಿಕೊಂಡು ತಕ್ಷಣವೇ ರಾಮನನ್ನು ಮರಳಿ ಕರೆತರುವ ಸಲುವಾಗಿ ಅರಣ್ಯದ ಕಡೆಗೆ ಹೊರಟನು. ಅಯೋಧ್ಯೆಯಿಂದ ಹೊರಟ ಭರತನು ನಂದಿಗ್ರಾಮ ಎಂಬ ಸ್ಥಳವನ್ನು ತಲುಪಿದನು. ಅಲ್ಲಿ ರಾಮನ ಪಾದುಕೆಗಳನ್ನೇ ಗದ್ದೆಗೆ ಮಣೆ ಹಾಕಿ ಅವುಗಳೇ ರಾಜದ ಪಟ್ಟಾಭಿಷೇಕವಾದಂತೆ ತೋರಿಸಿ ಧರ್ಮರಾಜ್ಯವನ್ನು ನಡೆಸುವ ನಿರ್ಧಾರ ತೆಗೆದುಕೊಂಡನು. ರಾಮ, ಲಕ್ಷ್ಮಣ ಹಾಗೂ ಸೀತೆಯವರು ಅರಣ್ಯ ಪಥದಲ್ಲಿ ಮುಂದೆ ಸಾಗುತ್ತಿದ್ದರು. ಹಲವು ಅರಣ್ಯವಾಸಿಗಳ ಭೇಟಿಯಾದರು. ಶಬರಿ ಎಂಬ ಭಕ್ತೆಯಿಂದ ಕೂಡಿದ ತಪಸ್ವಿನಿ ಮಹಿಳೆಯಾದಳು ರಾಮನ ದರ್ಶನಕ್ಕಾಗಿ ಹಲವಾರು ವರ್ಷಗಳಿಂದ ಕಾಯುತ್ತಿದ್ದಳು. ಶಬರಿ ರಾಮನಿಗೆ ಫಲಗಳು ತಂದುಕೊಟ್ಟಳು. ಅವು ಬಾಯಿಗೆ ಹಾಕಿ ಸಿಹಿಯಾಗಿದೆಯೇ ಎಂದು ಪರೀಕ್ಷಿಸಿಕೊಟ್ಟಳು. ರಾಮನು ಆಕೆಯ ಭಕ್ತಿಗೆ ಮೆರಗು ನೀಡಿದನು. ಆಕೆ ರಾಮನ ಪಾದಸ್ಪರ್ಶದಿಂದ ಮುಕ್ತಳಾದಳು. ಶಬರಿ ರಾಮನಿಗೆ ಸುಗ್ರೀವನು ಕುಲದೇವನಾಗಿರುವ ರಿಷ್ಯಮೂಕ ಪರ್ವತದ ಬಗ್ಗೆ ವಿವರವಾಗಿ ಹೇಳಿದಳು. ಅಲ್ಲಿರುವ ಸ್ವ ಎಂಬ ವಾನರನ ಸಹಾಯದಿಂದ ಸೀತೆಯ ಶೋಧ ಮಾಡಬಹುದೆಂದು ತಿಳಿಸಿದಳು. ರಾಮ ಮತ್ತು ಲಕ್ಷ್ಮಣರು ಶಬರಿಯ ಆಶ್ರಮದಿಂದ ಹೊರಟು ರಿಷ್ಯಮೂಕ ಪರ್ವತದ ದಿಕ್ಕಿನಲ್ಲಿ ಪ್ರಯಾಣಿಸಿದರು. ಅಲ್ಲಿ ಹನುಮಂತನು ಸುಗ್ರೀವನ ಬಲವಾಗಿ ರಾಮನನ್ನು ಬರಮಾಡಿಕೊಳ್ಳಲು ಬಂದನು. ಹನುಮಂತನು ಬ್ರಾಹ್ಮಣ ರೂಪದಲ್ಲಿ ಬಂದು ರಾಮನ ಬಗ್ಗೆ ತಿಳಿದುಕೊಳ್ಳಲು ಪ್ರಯತ್ನಿಸಿದನು. ರಾಮನು ಧೈರ್ಯವಾಗಿ ತನ್ನ ಗುರಿಯನ್ನೂ ದುಃಖವನ್ನೂ ವಿವರಿಸಿದನು. ಹನುಮಂತನು ತಕ್ಷಣವೇ ತನ್ನ ವಾಸ್ತವಿಕ ರೂಪದಲ್ಲಿ ಬಂದು ರಾಮನಿಗೆ ನಮನ ಸಲ್ಲಿಸಿ ಸುಗ್ರೀವನ ಪರಿಚಯ ಮಾಡಿಸಿದನು. ಸುಗ್ರೀವನು ರಾಮನ ಸಹಾಯಕ್ಕೆ ಬರುವುದು ಅವಶ್ಯಕವೆಂದು ನಿಶ್ಚಯವಾಯಿತು. ಸುಗ್ರೀವನು ಬಾಲಿಯಿಂದ ಬೆದರುವವನಾಗಿದ್ದನು. ರಾಮನು ತನ್ನ ಶಕ್ತಿಯನ್ನು ತೋರಿಸಲು ಒಂದು ಬಲವಾದ ಮರವನ್ನು ಬಿಕ್ಕಿದನು. ಈ ಕಾರ್ಯದಿಂದ ಸುಗ್ರೀವನು ವಿಶ್ವಾಸದಲ್ಲಿದ್ದನು. ರಾಮ ಮತ್ತು ಸುಗ್ರೀವ ಪರಸ್ಪರ ಮಿತ್ರರಾಗಿದರು. ಅವುಗಳ ನಡುವೆ ಆಪ್ತ ಮಾತುಕತೆ ನಡೆಯಿತು. ಸುಗ್ರೀವನು ಸೀತೆಯ ಅಪಹರಣದ ಕುರಿತಂತೆ ಗೊತ್ತಿದ್ದ ಮಾಹಿತಿ ಹಂಚಿಕೊಂಡನು. ಸುಗ್ರೀವನು ಸೀತೆಯನ್ನು ಲಂಕೆಗೆ ಕೊಂಡೊಯ್ಯಲ್ಪಟ್ಟಿದ್ದನ್ನು ವಾನರ ದೃಷ್ಟಿಯಿಂದ ನೋಡಿದ್ದವನಾಗಿ ರಾಮನಿಗೆ ವಿವರಿಸಿದನು. ಸೀತೆ ಆಕೆ ಧರಿಸಿದ್ದ ಚೂಡಾಮಣಿಯನ್ನು ಕೆಳಗೆ ಹಾಕಿದೆಯೆಂದು ಸ್ಮರಿಸಿದನು. ಸುಗ್ರೀವನು ರಾಮನಿಗೆ ತನ್ನ ಅಣ್ಣನಾದ ಬಾಲಿಯನ ದ ಕಥೆಯನ್ನು ಹೇಳಿದನು. ಬಾಲಿ ತನ್ನ ಹೆಂಡತಿಯನ್ನು ಸುಗ್ರೀವನಿಂದ ಕಿತ್ತುಕೊಂಡಿದ್ದನು ಮತ್ತು ತಾನು ಜೀವಿಸಲೇಬಾರದೆಂದು ಬೆದರಿಸಿದ್ದನು. ರಾಮನು ಸುಗ್ರೀವನ ಪರವಾಗಿ ಬಾಲಿಯನ್ನು ಸಂಹರಿಸುವ ನಿಶ್ಚಯವನ್ನೂ ಮಾಡಿದನು. ಇದರಿಂದ ಸುಗ್ರೀವನ ವಿಶ್ವಾಸ ಮತ್ತಷ್ಟು ಗಟ್ಟಿಯಾದದ್ದು. ರಾಮನು ಚಿಕ್ಕ ಬೆಟ್ಟದ ಹಿಂದೆ ಮರೆತು ನಿಂತಿದ್ದಾಗ ಸುಗ್ರೀವನು ಬಾಲಿಗೆ ಯುದ್ಧಕ್ಕೆ ಆಹ್ವಾನ ನೀಡಿದನು. ಮೊದಲ ಯುದ್ಧದಲ್ಲಿ ರಾಮನು ಬಾಲಿಯನ್ನೇನೂ ಮಾಡದೆ ತಿರುಗಿ ಬಂದನು. ರಾಮನು ಮೊದಲ ಯುದ್ಧದಲ್ಲಿ ಬಾಣವಿಲ್ಲದೆ ಇರುವುದು ಸುಗ್ರೀವನಿಗೆ ಶೋಕವನ್ನೂ ನಿರಾಸೆಯನ್ನೂ ಉಂಟುಮಾಡಿತು. ರಾಮನು ಇಬ್ಬರೂ ಸಮಾನವಾಗಿರುವ ಕಾರಣ ತಾಳಲಿಲ್ಲವೆಂದನು. ಸುಗ್ರೀವನು ತಾನು ಮರೆತುರಿಗಾಗಿ ಮಾಲೆ ಧರಿಸಿ ಹೋಗುವುದಾಗಿ ನಿರ್ಧರಿಸಿದನು. ಈ ಬಾರಿ ಬಾಲಿಯ ದಮನವು ನಡೆಯಬೇಕೆಂದು ರಾಮನು ಸಜ್ಜನಾಗಿದ್ದನು. ಸುಗ್ರೀವನು ಮತ್ತೆ ಬಾಲಿಗೆ ಹೋರಾಟಕ್ಕೆ ಹೋಗಿದಾಗ ರಾಮನು ತನ್ನ ಶಬ್ದವಾಣದಿಂದ ಬಾಲಿಯನ್ನು ಭೇದಿಸಿದನು. ಬಾಲಿ ಧರ್ಮದ ಬಗ್ಗೆ ಪ್ರಶ್ನಿಸಿದರೂ ರಾಮನು ತನ್ನ ಕರ್ತವ್ಯವನ್ನಾಗಿ ವಿವರಿಸಿದನು. ಬಾಲಿಯ ಮರಣದ ನಂತರ ಅವನ ಪತ್ನಿಯಾದ ತಾರಾ ಹಾಗೂ ಮಗ ಅಂಗದ ಭಾರೀ ಶೋಕದನುಭವಿಸಿದರು. ರಾಮನು ಅವರನ್ನು ಶಾಂತಿಪಡಿಸಿದರು. ರಾಮನು ಸುಗ್ರೀವನನ್ನು ಕಿಷ್ಕಿಂಧೆಯ ರಾಜನಾಗಿ ಘೋಷಿಸಿದನು. ಅಷ್ಟೇ ಅಲ್ಲದೆ ಎಲ್ಲ ವಾನರರು ಸಂತೋಷದಿಂದ ಸಂತೋಷಿಸಿದರು. ಅವನ ಪಟ್ಟಾಭಿಷೇಕದ ನಂತರ ರಾಮನು ಚಾತುರ್ಮಾಸ ಕಾಲದವರೆಗೂ, ಮಳೆಗಾಲದ ಕಾಲ, ಒಂದು ಪರ್ವತದ ಮೇಲೆ ಇರುವ ಗುಹೆಯಲ್ಲಿ ವಿಶ್ರಾಂತಿ ತೆಗೆದುಕೊಂಡನು. ಮಳೆಗಾಲ ಮುಗಿದ ನಂತರ ರಾಮನು ಸುಗ್ರೀವನಿಗೆ ಸ್ಮರಣ ನೀಡಿ ಸೀತೆಯ ಶೋಧ ಕಾರ್ಯ ಆರಂಭಿಸಲು ಹೇಳಿದನು. ಸುಗ್ರೀವನು ದೇಶದ ನಾಲ್ಕು ದಿಕ್ಕುಗಳಿಗೆ ಬಲಿಷ್ಠ ವಾನರರನ್ನು ಕಳುಹಿಸಿದನು. ಹನುಮಂತ, ಜಾಂಬವಂತ, ನಳ ನೀಲ, ಅಂಗದ ಮುಂತಾದವರು ನೇತೃತ್ವ ವಹಿಸಿದರು. ದಕ್ಷಿಣ ದಿಕ್ಕಿಗೆ ಹನುಮಂತ ಮತ್ತು ತಂಡ ಹೋದರು. ಅವರಿಗೆ ರಾಮನು ತನ್ನ ಉಂಗುರವನ್ನು ಕೊಟ್ಟು ಸೀತೆಗೆ ತೋರಿಸಬೇಕು ಎಂದನು. ಅವರು ಸಾಗುವಾಗ ಸಂಪಾತಿ ಎಂಬ ಪಕ್ಷಿಯು ಸೂರ್ಯನ ಸಮೀಪ ಉರಿದ ಆಕೃತಿಯಲ್ಲಿದ್ದನು. ಜಟಾಯುವನ ಸಹೋದರನಾದ ಈ ಸಂಪಾತಿಯು ಲಂಕೆಯ ದಿಕ್ಕನ್ನು ತೋರಿಸಿದನು. ಸಂಪಾತಿಯ ದೃಷ್ಟಿಯ ಮೂಲಕ ವಾನರರು ಸೀತೆಯು ಲಂಕೆಯಲ್ಲಿರುವುದು ಖಚಿತಪಡಿಸಿಕೊಂಡರು. ವಾನರ ಸೇನೆ ಸಮುದ್ರ ತೀರದಲ್ಲಿ ನಿಂತು ಲಂಕೆಗೆ ಹೇಗೆ ಹೋಗಬೇಕು ಎಂಬ ಬಗ್ಗೆ ತೀವ್ರ ಚಿಂತನೆಯಲ್ಲಿ ಮುಳುಗಿದರು. ಜಾಂಬವಂತನು ಹನುಮಂತನ ಶಕ್ತಿಯ ಕುರಿತು ಸ್ಮರಣೆಗೆ ತಂದನು. ಹನುಮಂತನು ತನ್ನ ಶಕ್ತಿಯನ್ನು ಮರೆಯಿದ್ದನು. ಜಾಂಬವಂತನು ಪ್ರೇರಣೆಯೊಂದಿಗೆ ಹನುಮಂತನು ತನ್ನ ಶಕ್ತಿಯನ್ನು ಅರಿತನು ಮತ್ತು ಲಂಕೆಗೆ ಹಾರಲು ಸಜ್ಜನಾದನು. ಹನುಮಂತನು ಆಕಾಶಮಾರ್ಗವಾಗಿ ಲಂಕೆ ಕಡೆಗೆ ಹಾರಿದನು. ಅವನು ಹಿಮವಂತ, ಮೇರುಪರ್ವತ ಇತ್ಯಾದಿಗಳನ್ನು ದಾಟಿದನು. ಹನುಮಂತನು ಹಾರಾಟದ ಮಾರ್ಗದಲ್ಲಿ ಸುರ್ಮಾ ನದಿಗೆ ಬಂದನು. ಅಲ್ಲಿಯಲ್ಲೂ ವಿರೋಧ ಬಂದರೂ ಅವನು ದೈವಿಕ ಶಕ್ತಿಯಿಂದ ಮುನ್ನಡೆದನು. ಹನುಮಂತನು ತನ್ನ ಗಗನಯಾನ ಆರಂಭಿಸಿದ. ಅವನ ಶಕ್ತಿಯ ಚುಡಾಯಿಸು ಮೂಲಕ ಸಮುದ್ರದ ಅಲೆಗಳು ಶಾಂತವಾಗಿದವು. ಆಕಾಶದಲ್ಲಿ ಹಾರುವಾಗ ಸರಸ ಎಂಬ ದೆವ್ವ ಅವನನ್ನು ತನ್ನ ಬಾಯಿಗೆ ಎಳೆದುಕೊಂಡಿತು. ಹನುಮಂತನು ಬುದ್ಧಿಯಿಂದ ಅದನ್ನು ಗೆದ್ದು ಮುಂದೆ ಸಾಗಿದನು. ಮಧ್ಯ ಸಮುದ್ರದಲ್ಲಿ ಸಿಂಹಿಕಾ ಎಂಬ ರಾಕ್ಷಸಿ ಅವನ ನೆರಳನ್ನು ಹಿಡಿದಳು. ಹನುಮಂತನು ಅವಳನ್ನು ಬಲದಿಂದ ಕೊಂದು ತನ್ನ ಯಾತ್ರೆ ಮುಂದುವರಿಸಿದನು. ಹನುಮಂತನು ಲಂಕಾ ನಗರವನ್ನು ಮೆರುಗಿನಂತೆ ನೋಡಿದನು. ನಗರವು ಚಿನ್ನದ ಭವನಗಳಿಂದ ಕೂಡಿದ್ದು, ಪವಿತ್ರತೆಯ ತೀಕ್ಷ್ಣ ವಿರೋಧಿಯಂತೆ ರಾಕ್ಷಸರೊಂದಿಗೆ ತುಂಬಿತ್ತು. ನಗರದ ಪ್ರವೇಶದ ದ್ವಾರದಲ್ಲಿ ಲಂಕಾ ದೇವತೆ ಅವನನ್ನು ತಡೆದು ನಿಲ್ಲಿಸಿದಳು. ಹನುಮಂತನು ಶಾಂತಿಯಿಂದ ಉತ್ತರಿಸಿದರೂ ಅವಳ ಬಲಾತ್ಕಾರದಿಂದ ಹತಾಶನಾಗಿ ಅವಳನ್ನು ಕೈಚಳಿ ಹೊಡೆದು ಒಳನಗ್ನಾದನು. ಹನುಮಂತನು ರಾತ್ರಿಯ ಕತ್ತಲಿನಲ್ಲಿ ರಾವಣನ ಅರಮನೆ ಒಳಗೆ ಪ್ರವೇಶಿಸಿದನು. ಅಲ್ಲಿರುವ ರಾಕ್ಷಸರ ಮನೆಗಳು, ಭವ್ಯವಾದ ವಾಸಸ್ಥಾನಗಳನ್ನು ಪರಿಶೀಲಿಸುತ್ತಾ ನಡೆಯುತ್ತಾ ಸೀತೆಯ ಶೋಧದಲ್ಲಿ ತೊಡಗಿದನು. ಅವನಿಗೆ ರಾವಣನ ಭವ್ಯ ಅರಮನೆ ಕಾಣಸಿಕ್ಕಿತು. ಚತುಷ್ಕೋಣದ ಭವನ, ಸಿಂಹಾಸನ, ರತ್ನಮಯ ಹಾಲುಗಳಲ್ಲಿ ರಾವಣ ಕುಳಿತಿದ್ದ ದೃಶ್ಯವನ್ನು ನೋಡಿದನು. ಅವನು ಎಲ್ಲ ಕಡೆ ಹುಡುಕಿದರೂ ಸೀತೆಯನ್ನು ಕಾಣಲಿಲ್ಲ. ಅವನ ಮನಸ್ಸಿನಲ್ಲಿ ನಿರಾಶೆ ಮೂಡಿತು. ರಾಮನ ಕಾರ್ಯ ವಿಫಲವಾಯಿತೇ ಎಂಬ ಭಯ ಅವನೊಳಗೆ ಹುಟ್ಟಿತು. ಅಂತಿಮವಾಗಿ ಅಶೋಕವನವನ್ನು ಕಂಡು ಅವನು ಅಲ್ಲಿಗೆ ಹಾರಿದನು. ಅಲ್ಲಿನ ದಿಕ್ಕುಗಳಲ್ಲಿ ಹುಡುಕುತ್ತಿದ್ದಾಗ ಭೂಮಿಗೆ ಕೂರಿದ ರೂಪವತಿ, ದುಃಖಿತ ವಸ್ತ್ರಧಾರಿ ಸೀತಾಮಾತೆಯನ್ನು ಕಂಡನು. ಸೀತೆ ಬೇರೆಯವರು ರಾವಣನಿಂದ ಬಾಧೆಪಟ್ಟಿದ್ದು, ತನ್ನ ಪತಿ ರಾಮನನ್ನು ಸ್ಮರಿಸುತ್ತಲೇ ತನ್ನ ಪ್ರಾಣವನ್ನು ತ್ಯಜಿಸಬೇಕೆಂದು ನಿಶ್ಚಯಿಸುತ್ತಿದ್ದಳು. ರಾವಣನು ಸೀತೆಯ ಬಳಿಗೆ ಬಂದು ಅವಳನ್ನು ತನ್ನ ಪತ್ನಿಯಾಗಿ ಒಪ್ಪಿಕೊಳ್ಳಲು ಒತ್ತಾಯಿಸಿದನು. ಅವಳ ನಿರಾಕರಣೆಗೆ ಕೋಪಗೊಂಡು ಅವಳನ್ನು ಭಯಪಡಿಸಲು ಯತ್ನಿಸಿದನು. ಸೀತೆ ಧೈರ್ಯದಿಂದ ರಾವಣನ ಎಲ್ಲಾ ಮಾತುಗಳನ್ನು ತಿರಸ್ಕರಿಸಿದಳು. ಅವಳು ರಾಮನ ಕುರಿತು ಭಕ್ತಿ ಹಾಗೂ ನಂಬಿಕೆಯಿಂದ ಕರೆದಳು. ಈ ದೃಶ್ಯವನ್ನು ದೂರದಿಂದಲೇ ಹನುಮಂತನು ಗಮನಿಸುತ್ತಿದ್ದನು. ರಾವಣ ಹೊರಟ ನಂತರ ಸೀತೆಯ ಚತುಷ್ಪಾಶವಾಗಿ ಕೆಲವು ರಾಕ್ಷಸಿಯರು ಅವಳನ್ನು ನಿಂದಿಸುತ್ತಾ ಪ್ರಚಂಡವಾಗಿ ಗದರಿಸುತ್ತಿದ್ದವು. ಆದರೆ ತ್ರಿಜಟಾ ಎಂಬ ಮೃದುವಾದ ರಾಕ್ಷಸಿ ಸೀತೆಯ ಪರವಾಗಿ ಮಾತನಾಡಿದಳು. ತ್ರಿಜಟಾ ತನ್ನ ಕನಸಿನಲ್ಲಿ ರಾಮನು ರಾವಣನನ್ನು ಸಂಹರಿಸಿ ಸೀತೆಯನ್ನು ರಕ್ಷಿಸುತ್ತಿರುವ ದೃಶ್ಯವನ್ನು ಕಂಡಿದ್ದಳು. ಅವಳು ಸೀತೆಗೆ ಧೈರ್ಯ ನೀಡಿದಳು ಮತ್ತು ಉಳಿದ ರಾಕ್ಷಸಿಯರನ್ನು ಶಾಂತಗೊಳಿಸಿದಳು. ಹನುಮಂತನು ತಕ್ಷಣವೇ ಬಿಚ್ಚಿ ಬರುವುದೇ ಅಥವಾ ಸೀತೆಗೆ ನಿಧಾನವಾಗಿ ಧೈರ್ಯ ತುಂಬುವುದೇ ಎಂಬ ಸಂಶಯದಲ್ಲಿ ಮುಳುಗಿದನು. ಅವನು ರಾಮನ ಉಂಗುರವನ್ನು ತೋರಿಸುವ ನಿರ್ಧಾರವನ್ನೂ ಮಾಡಿದನು. ಹನುಮಂತನು ಸೀತೆಯ ಬಳಿ ಬಂದು ರಾಮನ ಉಂಗುರವನ್ನೇ ತೋರಿದನು. ಅವಳ ಮನಸ್ಸು ಆನಂದದಿಂದ ತುಂಬಿತು. ಆಕೆಯ ಕಣ್ಣುಗಳು ನೀರಿನಿಂದ ತುಂಬಿದವು. ಹನುಮಂತನು ರಾಮನ ಸಂದೇಶವನ್ನು ನೀಡಿದನು. ಸೀತೆ ತನ್ನ ಚೂಡಾಮಣಿಯನ್ನು ಹನುಮಂತನಿಗೆ ರಾಮನಿಗೆ ನೀಡಲು ಕೊಟ್ಟಳು. ರಾಮನನ್ನು ತಲುಪಿಸಲು ವಿನಂತಿಸಿದಳು. ಸೀತೆಯ ಧೈರ್ಯ ಹೆಚ್ಚಿಸಲು, ರಾಕ್ಷಸರ ಮೇಲೆ ತಾನು ಹೇಗೆ ಕೋಪಗೊಂಡಿರುವೆ ಎಂಬುದನ್ನು ತೋರಿಸಲು ಹನುಮಂತನು ಕೆಲವು ಮಹತ್ವದ ಕಾರ್ಯಗಳನ್ನು ನಿರ್ಧರಿಸಿದನು. ಅವನ ತಾಕತ್ತು ತೋರಿಸಲು ಅಶೋಕವನದ ಮರಗಳನ್ನು ಮುರಿದು ಹಾಕಿದನು. ಆಗ ರಾಕ್ಷಸರ ಸೇನೆ ಅವನ ಮೇಲೆ ದಾಳಿ ಮಾಡಿದರೂ ಅವನು ಎಲ್ಲರನ್ನೂ ಸೋಲಿಸಿದನು. ಅವನ ವಿರುದ್ಧ ಬಲಿಷ್ಠ ರಾಕ್ಷಸರಾದ ಅಕಂಪನ ಮತ್ತು ಜಾಂಬುಮಾಲಿಯನ್ನು ಕಳುಹಿಸಲಾಯಿತು. ಆದರೆ ಹನುಮಂತನು ಅವರನ್ನೂ ಭೀಕರವಾಗಿ ಸಂಹರಿಸಿದನು. ಇಂದ್ರಜಿತ್ ತನ್ನ ಬಲದಿಂದ ಹನುಮಂತನನ್ನು ಬ್ರಹ್ಮಾಸ್ತ್ರದಿಂದ ಬಂಧಿಸಿದನು. ಆದರೆ ಹನುಮಂತನು ಅದು ಧರ್ಮಕ್ಕೆ ವಿರುದ್ಧವಾಗದು ಎಂದು ಬಂದುಕೊಂಡು ಬಂಧನವನ್ನು ಅನುಮತಿಸಿದನು, ಲಂಕೆಯ ರಾಜದರ್ಶನಕ್ಕಾಗಿ.